ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೇ ನಮಃ. ಓಂ ವಾಸವಿ ಕನ್ನಿಕಾ ಪರಮೇಶ್ವರದೇವ್ಯೇ ನಮಃ. ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ಹರಿಹರೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಕಾರ್ತಿಕ ಮಾಸ ಪುರಾಣದ ಇಪ್ಪತ್ತೇಳನೇ ಅಧ್ಯಾಯವು. ನಾರದರ ಮಾತನ್ನು ಆಲಿಸಿದ ಯಮಧರ್ಮನು ಆ ಧನೇಶ್ವರನನ್ನು ಪ್ರೇತಪತಿ ಎಂಬ ತನ್ನ ದೂತನ ಜೊತೆಗೆ ನರಕವನ್ನು ಸಂದರ್ಶಿಸಲು ಕಳುಹಿಸಿದನು. ಆತನು ನರಕ ವರ್ಣನೆಯನ್ನು ಮಾಡಲು ಆರಂಭಿಸಿದನು. ಹೇ ಧನೇಶ್ವರ, ತಪ್ತವಲ್ಕ ಎಂಬ ಈ ನರಕವನ್ನು ನೋಡು. ಮರಣದ ನಂತರ ಪಾಪಿಗಳಾದವರು ಇಲ್ಲಿ ಸುಡುತ್ತಾ ರೋದಿಸುತ್ತಾ ಅತಿಥಿ ನಿಂದಕರು, ಗುರು, ಬ್ರಾಹ್ಮಣ, ಗೋವು, ವೇದಗಳನ್ನು ಇವುಗಳನ್ನು ನಿಂದಕರು, ಕಾಲಿನಿಂದ ಒದ್ದವರು ಇಲ್ಲಿರುತ್ತಾರೆ. ಅಂಧತಾಮಿಶ್ರ ಎಂಬ ನರಕದಲ್ಲಿ ಸೂಜಿ ಮೊನಕೆಯಂತೆ ಮುಳ್ಳು ಮುಳ್ಳುಗಳು ಕ್ರೂರ ಪುರುಷರಿರುತ್ತಾರೆ. ಇವರು ಪಾಪಗಳ ಪಾಪಿಗಳನ್ನು ಕುಕ್ಕುತ್ತಾರೆ. ಕಾಗೆ, ಹದ್ದು, ನಾಯಿ ಮೊದಲಾದವುಗಳು ಇವರನ್ನು ಪೀಡಿಸುತ್ತವೆ. ಇತರರ ರಹಸ್ಯವನ್ನು ಬಯಲು ಮಾಡಿದವರು ಈ ನರಕಕ್ಕೆ ಹೋಗುತ್ತಾರೆ. ಮೂರನೆಯದಾದ ನರಕವು ಕ್ರಕಚ ಎನಿಸಿದೆ. ಈ ಇಲ್ಲಿ ಪಾಪಿಗಳನ್ನು ಗರಗಸದಿಂದ ಕೊಯ್ಯುತ್ತಾರೆ. ನಾಲ್ಕ ನಾಲ್ಕನೆಯದು ಅಸಿಪುತ್ರವೆಂಬುದಾಗಿದೆ. ಇಲ್ಲಿನ ದಾರಿಯಲ್ಲಿ ಮೊನಚಾದ ಕತ್ತಿಗಳು ನಿಂತಿರುತ್ತವೆ. ಹೇಗೆ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿದರೂ ಅದು ಪಾಪಿಗಳಿಗೆ ಸಾಧ್ಯವಾಗಲಾರದು. ಕುಟಶಲ್ಮಲಿ ಎಂಬ ನರಕದಲ್ಲಿ ಹದಿನಾರು ಬಗೆ ಬಗೆಯಿಂದ ಪಾಪಿಗಳನ್ನು ಶಿಕ್ಷಿಸುತ್ತಾರೆ. ಪರಸ್ತ್ರೀಹರಣ, ಪರದ್ರವ್ಯಹರಣ, ಪರರಿಗೆ ಅಪಕಾರ ಮಾಡಿದವರು ಇಲ್ಲಿ ನರಳಬೇಕಾಗುತ್ತದೆ. ರಕ್ತಪೂಯ ಎಂಬ ನರಕದಲ್ಲಿ ಪಾಪಿಗಳಿಗೆ ತಲೆಕೆಳಗಾಗಿ ನೇತು ಹಾಕಿ ಯಮದೂತರು ಹಿಂಸೆ ಕೊಡುತ್ತಾರೆ. ಹೀನರು, ಚಾಡಿಕೋರರು ಈ ನರಕಕ್ಕೆ ಹೋಗಬೇಕಾಗುತ್ತದೆ. ಕುಂಭಿಪಾಕವೆಂಬುದು ಅತಿ ಘೋರವಾದ ನರಕವಾಗಿದೆ. ಇಲ್ಲಿ ದುರ್ಗಂಧಮಯವಾದ ವಾತಾವರಣದಲ್ಲಿ ಅತಿಯಾದ ಪಾಪ ಮಾಡಿದವರು ರೋದಿಸುತ್ತಾ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ರೌರವ ನರ ಎಂಬುದು ಎಂಟನೆಯ ಬಗೆಯ ನರಕವಾಗಿದೆ. ಇದು ಬಹು ದೀರ್ಘಕಾಲ ಅನುಭವಿಸಬೇಕಾದ ನರಕ ಸ್ಥಾನವಾಗಿದೆ. ಕೆಲವು ಪಾಪಿಗಳು ಹಾಗೂ ಕೆಲವು ಪಾಪಗಳನ್ನು ಪಾಪಗಳು ನಮಗಂಟಿಕೊಳ್ಳುತ್ತವೆ, ಕೆಲವನ್ನು ನಾವೇ ಮಾಡುತ್ತೇವೆ. ಇವು ಏಳು ಬಗೆಯ ಬ ಏಳು ಬಗೆಯಾಗಿರುತ್ತವೆ. ಅಪಕೀರ್ತಿ, ಪಂಕ್ತೇಯ, ಮಲಿನೀಕರಣ, ಭ್ರಷ್ಟ ಅತಿ ಜಾತಭ್ರಷ್ಟತೆ, ಉಪವೀತಕ, ಅತಿಪಾತಕ, ಮಹಾಪಾತಕ ಇವೇ ಆ ನರಕಗಳು. ಇವನ್ನು ಕ್ರಮವಾಗಿ ಪಾಪಿಗಳು ಅನುಭವಿಸುತ್ತಾರೆ. ಹೇ ಧನೇಶ್ವರ, ನೀನು ಈ ನರಕಗಳನ್ನು ಅನುಭವಿಸಬೇಕಾಗಿತ್ತು. ಆದರೆ ಸತ್ಸಂಗದ ಫಲವಾಗಿ ಅದು ನಿನಗೆ ತಪ್ಪಿಹೋಗಿದೆ. ಕೇವಲ ನರಕದರ್ಶನ ಮಾತ್ರ ಆಯಿತು. ಇದು ಕಾರ್ತೀಕ ವ್ರತದ ಮಹಿಮೆಯಲ್ಲದೆ ಬೇರೆಯೇನೂ ಅಲ್ಲ ಎಂದು ಹೇಳಿದ ಪ್ರೇತರಾಜನು ಆತನನ್ನು ಯಕ್ಷಲೋಕಕ್ಕೆ ಕರೆದೊಯ್ದನು. ಅಲ್ಲಿ ತಾನು ಯಕ್ಷರೂಪನ ರೂಪವನ್ನು ಹೊಂದಿ ಕುಬೇರನಿಗೆ ಆಪ್ತನಾಗಿ ಧನಕ್ಷಯ ಎನಿಸಿದನು. ವಿಶ್ವಾಮಿತ್ರನು ಅಯೋಧ್ಯೆಯಲ್ಲಿ ನಿರ್ಮಿಸಿದ ಧನಕ್ಷಯ ತೀರ್ಥವು ಈತನ ಹೆಸರಿನಲ್ಲಿಯೇ ಆಗಿದೆ. ಆದುದರಿಂದ ಶೋಕ, ದುಃಖ, ದಾರಿದ್ರ ನಾಶಕವಾದ ಕಾರ್ತಿಕ ವ್ರತವನ್ನು ಆಚರಿಸಿದವರಿಗೆ ಯಾವ ದುಃಖವೂ ಇರ ಇಲ್ಲ, ನರಕದ ಬಾಧೆಯೂ ಇಲ್ಲ ಎಂದು ಶ್ರೀಕೃಷ್ಣ ಪರಮಾತ್ಮನು ತನ್ನ ಪ್ರಿಯ ಸಖಿಯಾದ ಸತ್ಯಭಾಮೆಗೆ ತಿಳಿಸಿದನು ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ ಇಪ್ಪತ್ತೇಳನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಕಾರ್ತಿಕ ಮಾಸ ಪುರಾಣದ ಇಪ್ಪತ್ತೆಂಟನೇ ಅಧ್ಯಾಯವು. ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ಈ ರೀತಿಯಾಗಿ ಕಾರ್ತಿಕ ಮಾಸ ಮಹಿಮೆಯನ್ನು ತಿಳಿಸಿ ಮುಂದುವರಿಸಿದರು. ಈ ಕಾರ್ತಿಕ ಮಾಸವು ಪಾಪನಾಶಕವು, ಶ್ರೀ ಹರಿಪ್ರಿಯಕರವು, ಭಕ್ತಿ ಮುಕ್ತಿಪ್ರದಾಯವೂ ಆಗಿದೆ. ಪ್ರಾತಸ್ನಾನ, ತುಳಸಿ ಪೂಜೆ, ದೀಪದಾನ, ಜಾಗರಣೆ ಹಾಗೂ ಉದ್ಯಾಪನೆ ಈ ಐದು ನಿಯಮಗಳನ್ನಾಚರಿಸುವವರು ಇಹದಲ್ಲಿ ಸಂಪತ್ತನ್ನು ಹಾಗೂ ಪರಲೋಕದಲ್ಲಿ ಸದ್ಗತಿಯನ್ನು ಹೊಂದುತ್ತಾರೆ. ಪಾಪನಾಶ, ದುಃಖನಾಶ, ಕ್ಲೇಶನಾಶ, ಚತುರ್ವಿಧ ಪುರುಷಾರ್ಥ ಸಿದ್ಧಿ ಇವುಗಳಿಗೆ ಕಾರ್ತಿಕ ವ್ರತದಂತಹ ಬೇರೆ ಮತ್ತೊಂದು ವ್ರತವಿಲ್ಲ. ಬಡವನಾಗಲಿ, ರೋಗಿಯಾಗಲಿ, ವನವಾಸಿಯಾಗಲಿ ಈ ವ್ರತವನ್ನು ಆಚರಿಸಲೇಬೇಕು. ಶಿವಾಲಯ, ಕೇಶವಾಲಯ, ದೀಪಾರಾಧನೆ, ಜಾಗರಣೆಯನ್ನು ಮಾಡಬೇಕು. ದೇವಾಲಯಗಳು ಇಲ್ಲದಿದ್ದರೆ ಅಶ್ವತ್ಥ ಸನ್ನಿಧಿಯಲ್ಲಾಗಲಿ ತುಳಸಿವನದಲ್ಲಾಗಲಿ ಕಾರ್ತಿಕ ವ್ರತಾಚರಣೆ, ಜಾಗರಣೆಯನ್ನು ಮಾಡಬಹುದು. ವಿಷ್ಣುನಾಮ ಸಂಕೀರ್ತನೆ ಗಾಯನದಿಂದ ಸಹಸ್ರ ಗೋದಾನ ಫಲ ಸಿಗುತ್ತದೆ. ಮಂಗಳವಾದ್ಯ ನುಡಿಸಿದರೆ ಅಶ್ವಮೇಧ ಫಲ, ನರ್ತನ ಮಾಡಿದರೆ ತೀರ್ಥಸ್ನಾನ ಫಲಗಳು ಸಿಗುತ್ತವೆ. ಆಸಕ್ತರು ಯಥಾಶಕ್ತಿ ವ್ರತವನ್ನು ಆಚರಿಸಬೇಕು. ಬ್ರಾಹ್ಮಣ ಸುವಾಸಿನಿ ಭೋಜನವನ್ನು ಶಕ್ತರು ಮಾಡಿಸಬೇಕು. ಜ್ಞಾನಿಗಳು ಭಗವಂತನ ಪ್ರತಿರೂಪಗಳಂತೆ ಆದುದರಿಂದ ಅವರನ್ನು ತಪ್ಪದೆ ತೃಪ್ತಿಪಡಿಸಿಕೊಳ್ಳ ತೃಪ್ತಿಪಡಿಸಬೇಕು. ಗೋಪೂಜೆ, ದೀಪದಾನ, ದೀಪಾರಾಧನೆ, ಅಶ್ವತ್ಥ ಪ್ರದಕ್ಷಿಣೆಗಳಲ್ಲಿ ಯಾವುದು ಸಾಧ್ಯವೋ ಅದನ್ನು ಮಾಡಬ ಮಾಡಬಹುದಾಗಿದೆ. ದೀಪಾರಾಧನೆ ಮಾಡಲಾಗದವರು ಉರಿಯುವ ದೀಪವನ್ನು ಆರದಂತೆ ನೋಡಿಕೊಂಡರೆ ಪುಣ್ಯದಾಯಕವೂ ಆಗಿದೆ. ತುಳಸಿ ಪೂಜೆ ಸಾಧ್ಯವಿಲ್ಲದಿದ್ದರೆ ಬ್ರಾಹ್ಮಣ ಸತ್ಕಾರವನ್ನಾದರೂ ಮಾಡಬೇಕು. ಪೂರ್ವದಲ್ಲಿ ಒಮ್ಮೆ ಪಾರ್ವತಿ ಪರಮೇಶ್ವರರು ಸುರತ ಕ್ರೀಡಾಸಕ್ತರಾಗಿದ್ದಾಗ ಅಗ್ನಿಯು ದೇವತೆಗಳೊಡನೆ ಹೋಗಿ ಅವರ ಏಕಾಂತಕ್ಕೆ ಭಂಗ ತಂದರು. ಇದರಿಂದ ತುಂಬ ಕೋಪಿತಳಾದ ಪಾರ್ವತಿಯು, ಸುರತ ಸುಖವು ಸೃಷ್ಟಿಯ ಸಾಮಾನ್ಯ ನಿಯಮವಾಗಿದೆ, ನೀವು ಅದಕ್ಕೆ ಭಂಗ ತಂದಿರುವಿರಿ, ಆದುದರಿಂದ ನೀವು ಮರಗಳಾಗಿ ಎಂದು ಶಪಿಸಿದಳು. ಆ ಕಾರಣದಿಂದ ದೇವತೆಗಳು ಮರಗಳಾಗಿ ಹೋದರು. ಬ್ರಹ್ಮನು ಮುಕ್ಕದ ಮರವಾದನು, ವಿಷ್ಣುವು ಅಶ್ವತ್ಥ ಮರವಾದನು, ಶಿವನು ಆಲದ ಮರವಾದನು. ಇದರಿಂದ ಅರಳಿ ಮರಕ್ಕೆ ಇಂತಹ ಪವಿತ್ರತೆ ಬಂದಿತು. ಅರಳಿ ಮರವು ಶನಿಗೆ ಪ್ರಿಯವಾದುದರಿಂದ ಇದಕ್ಕೆ ಶನಿವಾರ ಮಾತ್ರ ಪೂಜೆ ವಿಹಿತವಾಗಿದೆ ಎಂದು ಸೂತರು ಹೇಳ ಹೇಳಿದರೆಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ ಇಪ್ಪತ್ತೆಂಟನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಇದೇ ಥರ ಪುರಾಣ ಕಥೆಗಳನ್ನು ಕೇಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹರಿ ಓಂ.